ಅದು ಎಲ್ಲರಿಗೂ ಕಂಡು ಬಂದಿದ್ದು, ಅದ್ರಾಗ ಏನು ಮುಚ್ಕೊಳ್ಳೋಂಥದ್ದಿಲ್ಲ. ಡಿಫ್ರೆನ್ಸಸ್ ಐತಿ, ಕುತ್ಕೊಂಡು ಅದನ್ನ ಬಗೆಹರಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಐತಿ. ಈಗ ಏನಾಗ್ಬಿಟ್ಟೈತಿ, ಲಾಸ್ಟ್ ಕೆಲವು ತಿಂಗಳಿಂದ ಒಂದಿಲ್ಲ ಒಂದು ಎಲೆಕ್ಷನ್ದಾಗ ನಮ್ಮ ಹೈಕಮಾಂಡ್ದವ್ರು ಬಿಜಿ ಅದಾರ. ಛತ್ತೀಸ್ಗಢ ಮತ್ತು ಮಹಾರಾಷ್ಟ್ರ ಎಲೆಕ್ಷನ್ದಲ್ಲಿ ಬಿಜಿ ಇದ್ರು. ಈಗ ಮತ್ತೆ ಈಗ ಡೆಲ್ಲಿ ಎಲೆಕ್ಷನ್, ಬಿಹಾರ್ ಎಲೆಕ್ಷನ್ ಬರ್ತೈತಿ. ಹಂಗಾಗಿ ನಮ್ಮ ರಾಜ್ಯಕ್ಕೆ ಟೈಮ್ ಕೊಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಸ್ವಲ್ಪ ಅವ್ರು ಫ್ರೀ ಆದ ಕೂಡ ಇದನ್ನೆಲ್ಲಾರನ್ನೂ ಕರೆದು ಕೂಡಿಸಿ ಬಗೆಹರಿಸ್ತಾರ ಅನ್ನುವಂಥ ನಂಬಿಕೆ ನನಗೈತಿ. ಏನಿಲ್ಲ, ಇದೆಲ್ಲದು ನಾವು ಪಕ್ಷದ ಚೌಕಟ್ಟಿನೊಳಗೆ ಒಳಗೆ ಕುತ್ಕೊಂಡು ಮಾತಾಡುವಂಥ ವಿಷಯ, ಇಲ್ಲಿ ಟಿವಿ ಮುಂದೆ ಮಾತಾಡುವಂಥದ್ದಲ್ಲ. ಅದ್ರ ಒಳಗೆ ಕುತ್ಕೊಂಡು ಅದನ್ನ ಬಗೆಹರಿಸ್ಕೊಂತೀವಿ ನಾವು.
ಅಲ್ಲ, ಅಸಮಾಧಾನ ಸಮಾನ ಆಗ್ತೈತೆ ಅಂತೀರಿ ಸರ್ ನೀವು?
ಏನಾದ್ರು ಸಮಾಧಾನ ಆಕೈತಿ. ಎಲ್ಲ ನೋಡ್ರಿ, ಜಗತ್ತಾಗ ಎಲ್ಲ ಪ್ರಾಬ್ಲಮ್ಸಿಗೂ ಸೊಲ್ಯೂಷನ್ ಇದ್ದೇ ಇರ್ತೈತಿ, ಒಂದಿಲ್ಲ ಒಂದು. ಸ್ವಲ್ಪ ಟೈಮ್ ಹಿಡಿಬೋದು ಅಷ್ಟೇ, ಇದು ಕೂಡ ಸಾಲ್ವ್ ಆಗ್ತೈತಿ ನೋಡ್ರಿ. ಅದೆಲ್ಲ ಇಲ್ಲಿ ಪಬ್ಲಿಕ್ ಆಗಿ ಅವನ್ನೆಲ್ಲ ಇಂಥವೆಲ್ಲ ಡಿಸ್ಕಷನ್ ಮಾಡುವಂಥದ್ದಲ್ಲ. ಅದು ಏನಿದ್ದ ತೊಂದರೆ ಏನೈತಿ ಅದನ್ನು ಕುತ್ಕೊಂಡು ಪಕ್ಷದ ಹಿರಿಯರು ಕುತ್ಕೊಂಡು ಬಗೆಹರಿಸ್ತಾರೆ.
ಸರ್, ಯತ್ನಾಳ್ ಅವರು.
ಕುತ್ಕೊಂಡು ಮಾತಾಡ್ಬೇಕು. ಪಕ್ಷದ ಹಿರಿಯರು ಅವ್ರನ್ನ ಎಲ್ಲಾರನ್ನೂ ಕರೆದುಕೊಂಡು ಕುತ್ಕೊಂಡು ಮಾತಾಡ್ಸಿದ್ರೆ ಬಗೆಹರಿತೈತಿ. ಅವರು ಕರೀತಾರೆ, ಟೈಮ್ ಕೊಟ್ಟು ತಮ್ಮ ಟೈಮ್ ನೋಡಿ ಎಲ್ಲಾರನ್ನೂ ಕರೀತಾರೆ, ಅವಾಗ ಬಗೆಹರಿತೈತೆ ಅನ್ನುವಂಥ ಭರವಸೆ ನನಗೆ.